ಬೇಕು, ನನ್ನ ಮಗಳಿಗೆ ನ್ಯಾಯ ಬೇಕು. ಇವತ್ತು ನನ್ನ ಮಗಳು ಸಿಗಲ್ಲ, ನನ್ನ ಮಗಳು ಹೋದ್ಲು, ನನ್ನ ಮಗಳಿಗೆ ನ್ಯಾಯ ಬೇಕು. ನನ್ನ ಮಗಳು ಬಾಡಿನೂ ಹುಡುಕಿ ಕೊಡ್ರಿ, ಒಟ್ಟು ನನ್ನ ಮಗಳು ಬಾಡಿ ಬೇಕು.
ಲವ್ ಮಾಡೋದೇನ್ ತಪ್ಪಲ್ಲ, ಸಾಯೋದ್ ಯಾಕೆ ಹೇಳಿ?
ನಮ್ಮ ಗೋವಿಂದಪ್ಪ ಅವರಿಗೆ ಇದು
ಇದೊಂದು ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಭದ್ರಾವತಿಯ ಅಂತರಗಂಗೆ ಗ್ರಾಮದಲ್ಲಿ ಒಂದ್ ಸೇತುವೆ ಮೇಲೆ ನಿಂತಿದೀವಿ. ಈ ಸೇತುವೆ ಮೇಲೆ ನಿಲ್ಲೋದಕ್ಕೆ ಕಾರಣ ಇಷ್ಟೊತ್ತಲ್ಲಿ ಈ ತರ ಇಷ್ಟೊಂದ್ ಜನ, ಊರ್ ಜನ ಮತ್ತೆ ಈ ತರ ಎಲ್ಲ ಲೈಟ್ ಹಾಕೊಂಡು ಏನಕ್ಕೆ ನಿಂತಿದ್ದಾರೆ ಅಂತಂದ್ರೆ, ನಮ್ಮ ಭದ್ರಾವತಿಯ ಅಂತರಗಂಗೆ ಬೋವಿ ಕಾಲೋನಿಯಲ್ಲಿ ಯುವಕ ಮತ್ತೆ ಯುವತಿ ಇಬ್ರುನು ನಿನ್ನೆ ಮಧ್ಯಾಹ್ನ ಸುಮಾರು ಒಂದು 4 ಗಂಟೆಗೆ ಚಾನಲ್ಗೆ ಬಿದ್ದಿರ್ತಾರೆ. ಆ ಚಾನಲ್ಗೆ ಬಿದ್ದಾಗ ಒಂದ್ ಹುಡ್ಗ ಮಾತ್ರ ಆ ರೆಂಬೆನೋ ಕೊಂಬೆನೋ ಇನ್ನೊಂದೇನೋ ಹಿಡ್ಕೊಂಡು ಮೇಲ್ಗಡೆ ಬರ್ತಾನಂತೆ. ಅವನು ವಿಷಾನು ಸೇವಿಸಿದಾನೆ. ಅವನಿಗೆ ಒಂದು ಆಸ್ಪತ್ರೆಗೆ, ಅಂದ್ರೆ ಅವನು ಹೆಚ್ಚಿನ ಚಿಕಿತ್ಸೆಗೋಸ್ಕರ ಶಿವಮೊಗ್ಗ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರಂತೆ. ಬಟ್ ಆದ್ರೆ ಆ ಹುಡುಗಿ ಒಬ್ರು ಸ್ವಾತಿಯನ್ನ ಏನ್ ಒಂದು ಹುಡುಗಿ ಇದೆ, ಆ ಹುಡುಗಿ ಚಾನಲ್ ಅಲ್ಲಿ ಮುಳುಗಿ ಇದಾಗಿದೆ, ಮೃತ ಹೊಂದಿದ್ದಾರೆ. ಆದ್ರೆ ಆ ಬಾಡಿ ಇನ್ನೂ ಸಿಕ್ಕಿಲ್ಲ. ನಿನ್ನೆ ಮಧ್ಯಾಹ್ನ ಸುಮಾರು 4 ಗಂಟೆಗೆ ಆ ಹುಡುಗಿ ಚಾನಲ್ ಅಲ್ಲಿ ಇದಾಗಿರೋದು. ಆದ್ರೆ ಇವತ್ತವರೆಗೂ ಸಂಜೆ ಇವತ್ತು ಎಷ್ಟಾಯ್ತು, 7 ಗಂಟೆ ಆಯ್ತು. ಅಲ್ಲಿಗೆ ಎರಡನೇ ದಿವಸ ಇವತ್ತು, ನಿನ್ನೆನು ಇವತ್ತು ಲೆಕ್ಕ ಹಾಕಿದ್ರೆ ಇವತ್ತು ಎರಡನೇ ದಿವಸ ಆದ್ರೂನು ಆ ಮೃತದೇಹ ಸಿಕ್ಕಿರಲ್ಲ. ಕಾರಣ ಏನು? ಆ ಹುಡುಗಿ ಯಾವ ರೀತಿಯಾಗಿ ಹೋಯ್ತು ಮನೆಯಿಂದ, ಮತ್ತೆ ಆ ಹುಡುಗಿಗೆ ಆಗಿರೋ ಅನ್ಯಾಯ ಏನು? ಒಂದು ದಲಿತ ಸಮುದಾಯದ ಹೆಣ್ಣುಮಗಳು ಇವತ್ತು ಚಾನಲ್ ಅಲ್ಲಿ ಬಿದ್ದು ಸತ್ತು ಹೋಗಿದ್ದಾರೆ. ಯಾರೇ ಸತ್ರುನು ಅದು ಸಾವಿನ, ಇದ್ರಲ್ಲಿ ಜಾತಿ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಏನಿಲ್ಲ. ಆದ್ರೆ ಆ ಕುಟುಂಬಸ್ಥರ ಒಂದು ಸಂಕಟ ಏನು, ನೋವೇನು, ಅವ್ರ ತಂದೆ ತಾಯಿಗಳು ಯಾವ ರೀತಿಯಾಗಿ ನಿನ್ನೆಯಿಂದನೂ ಊಟ ನೀರು ಬಿಟ್ಟು ಅವ್ರ ಮಗಳು ಸಿಗ್ತಾಳೆ ಸಿಗ್ತಾಳೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಮತ್ತೆ ಸ್ವಾತಿ ಅವ್ರ ತಂದೆ ಗೋವಿಂದಪ್ಪ ಅವರು ಮಾತಾಡ್ತಾರೆ. ಗೋವಿಂದಪ್ಪ ಅವ್ರೆ ಹೇಳ್ರಿ, ಏನಾಯ್ತು?
ಏನಾಯ್ತು ವಿಷಯ ಏನಂತ ಕರೆಕ್ಟಾಗಿ ಹೇಳಿ.
ಈಗ ಸೂರ್ಯ ನಾನು ಮಗಳಿಗೆ ಫೋನ್ ಮಾಡಿ ಕರ್ಕೊಂಡೋಗಿ ಹೋದ್ಲು.
ಯಾರು ಪವಿಗ ಮುಂದೆ ಬರ್ರಿ.
ಕರ್ಕೊಂಡೋಗಿ ನೀರು ಪಾಲ್ ಮಾಡಿ ನನ್ನ ಮಗಳನ್ನ ನೀರಿಗೆ ಪಾಲ್ ಮಾಡೇನೆ. ಇದು ನೀವು ನನ್ನ ಮಗಳಿಗೆ ಅನ್ಯಾಯ ಮೋಸ ಯಾರಿಗೂ ಆಗ್ಬಾರ್ದು, ನನ್ನ ಮಗಳಿಗಾದಂಗೆ ಯಾರಿಗೂ ಆಗ್ಬಾರ್ದು. ಒಟ್ಟು ನ್ಯಾಯ ಇರ್ಬೇಕಷ್ಟೇ. ಅವನು ಹೆಂಗೆ ಹೋದ, ಅವನು ಹೆಂಗೆ ಬಚಾವಾದ, ನನ್ನ ಮಗಳನ್ನ ಯಾಕೆ ಕರ್ಕೊಂಡು ಹೋದ, ಇದು ನನಗೆ ಈ ನಮ್ಮ ಇದರಲ್ಲಿ ನನಗೆ ನ್ಯಾಯ ಕೊಡಿಸ್ಬೇಕಷ್ಟೇ. ನ್ಯಾಯ ಬೇಕು, ನನ್ನ ಮಗಳಿಗೆ ನ್ಯಾಯ ಬೇಕು. ಇವತ್ತು ನನ್ನ ಮಗಳು ಸಿಗಲ್ಲ, ನನ್ನ ಮಗಳು ಹೋದ್ಲು, ನನ್ನ ಮಗಳಿಗೆ ನ್ಯಾಯ ಬೇಕು. ನನ್ನ ಮಗಳು ಬಾಡಿನೂ ಹುಡುಕಿ ಕೊಡ್ರಿ, ಒಟ್ಟು ನನ್ನ ಮಗಳು ಬಾಡಿ ಬೇಕು, ಬಾಡಿ ಬೇಕು. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಸತ್ಯ ಅಂತ ಅವನ ಕೈಲೇ ಬಾಯಿ ಬಿಡಿಸ್ತೀನಿ. ನಾನು ಹೆಣನ ಎತ್ತಲ್ಲ, ನನ್ನ ಬಾಡಿ ಸಿಕ್ಕರು ನಾನು ಎಲ್ಲಕ್ಕೆ ಬೇಕು ಅಲ್ಲೇ ಹಾಕ್ತೀನಿ. ಒಟ್ಟು ನನ್ನ ಮಗಳು ಸಿಕ್ಕರೆ ನಾನು ಸಾಕಂತಿದ್ದೀನಿ. ಮುಂದಿನ ಇದನ್ನ ನಾನು ಇವತ್ತು ಯಾವುದೇ ದುಃಖದಲ್ಲಿದ್ದೀನಿ, ನಾನು ಏನು ಮಾತಾಡೋಕೆ ಇಷ್ಟಪಡಲ್ಲ.
ಇನ್ನು ಕೆಳಬರು.
ನಾಳೆ ನನ್ನ ಮಗಳು ಬಾಡಿ ಸಿಕ್ಕಿದ ತಕ್ಷಣ ನಿಮಗೆ ಕೊಟ್ಟೇ ಕೊಡ್ತೀನಿ.
ಸುರೇಶ್ ಅಣ್ಣ ಒಂಚೂರು ಬನ್ನಿ ಮೇಲೆ.
ಇಷ್ಟೇ ನಾನು ನಮಸ್ಕಾರಗಳು.
ಈ ಅನಾಹುತ ಆಗಿ ಎಷ್ಟು ದಿವಸ ಆಯ್ತು?
ನಿನ್ನೆ 3, 3:30 ಅವ್ನು ಕರ್ಕೊಂಡು ಹೋಗಿದ್ದು.
ಹುಡುಗ ಬಚಾವ್ ಆಗಿದ್ದಾನೆ.
ಹುಡುಗ ಬಚಾವಾಗಿದ್ದಾನೆ. ನನ್ನ ಮಗಳನ್ನ ಫೋನ್ ಮಾಡಿ ಇವನ್ ಗಾಡಿ ಮೇಲೆ ಕರ್ಕೊಂಡು ಹೋಗಿದ್ದು ಏನಕ್ಕೆ
ಅಲ್ಲ, ಏನ್ ಮ್ಯಾಟ್ರ್ ಅಂತ ಗೊತ್ತಿಲ್ಲ. ಪೇಪರಲ್ಲಿ ಎಲ್ಲ ಲವ್ ಮ್ಯಾಟ್ರ್ ಅಂತ ಬರ್ತಾ ಇದೆ.
ಅಣ್ಣ? ನಾನು ಹೇಳೋದು ಮಗಳನ್ನ ಏನು ಕರ್ಕೊಂಡು ಹೋದ? ಲವ್ ಮ್ಯಾಟ್ರ್ ಅಂದ್ರೆ ಏನಾದ್ರು ಬದುಕಬೋದಾಯ್ತು.
ಹೌದು.
ನನ್ನ ಮಗಳು ನೀರ್ಗೆ ಹೋಗೋ ಕಾರಣ ಏನು?
ನೀರಿಗೆ ತಳ್ಳಿ ಯಾಕೆ ಹೋಗ್ಬೇಕಾಗಿತ್ತು ಅಂತ.
ನನ್ನ ಮಗಳಿಗೆ ನ್ಯಾಯ ಬೇಕಷ್ಟೇ. ನನ್ನ ಮಗಳು ಕಾಲಿನ ಮಗಿನ ಕರ್ಕೊಂಡೋಗಿ ನೀರ್ ಪಾಲ್ ಮಾಡ್ಯಾರಲ್ಲ, ನನಗೆ ನ್ಯಾಯ ಬೇಕಷ್ಟೇ. ಕಾಲಿನ ಮಗಿನ ಕರ್ಕೊಂಡೋಗಿ ಈ ನೀರ್ ಪಾಲ್ ಮಾಡ್ಯಾರಲ್ಲ, ನನಗೆ ನ್ಯಾಯ ಬೇಕು. ನನ್ನ ಮಕ್ಕಳು ಇನ್ನೂ ಸಿಕ್ಕಿಲ್ಲ, ನನ್ನ ಮಗ ಸಿಕ್ಕಿಲ್ಲ ಇನ್ನೂ. ನಾನು ಯಾರನ್ನ ಹೇಳಲ್ಲ, ನನ್ನ ಮಗಿ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನೂ ಏನು ಸಿಕ್ಕಿಲ್ಲ ನನಗೆ.
ನಿಮ್ಮ ಹೆಸರು ಏನು ಸರ್?
ಗೋವಿಂದ ಅಂತೇಳಿ,
ನಿಮ್ಮೂರು?
ಬೋಯಿಗಾಣಿ.
ಬೋಧಿಕಾಲ. ಇಲ್ಲಿ ಅಂತರ್ಗಂಗೆಯಲ್ಲಿ ಹುಡುಕ್ತಾ ಇದ್ದೀರಾ?
ಹ್ಞೂ ಸರ್, ಇದೆ ಉದ್ದ
ದೊಡ್ಡೇರಿ ದೊಡ್ಡೇರಿ ಬ್ರಿಡ್ಜ್.
ದೊಡ್ಡೇರಿ.
ಆಂಜನೇಯ ರೋಡು ಬ್ರಿಡ್ಜ್ ಇದು. ಬೆಳಿಗ್ಗಿಂದ ಸಾಯಂಕಾಲ ಇಟ್ಟುಂಡಿಲ್ಲ, ನೀರು ಕುಡಿದ್ರೆ ನಮ್ಮ ಅಕ್ಕಪಕ್ಕ ಸ್ನೇಹಿತರು ಮತ್ತೆ ಬಂಧು ಬಳಗ ಎಲ್ಲರೂ ಬಂದು ಕಾಯ್ತಾ ಇದ್ದಾರೆ ಸರ್. ಯಾರು ಏನಿಲ್ಲ, ಎಲ್ಲ ಬಂಧು ಬಳಗನೆ ನಮ್ಮನ್ನು ಯಾವ ತರ ಗುಣದಲ್ಲಿ ಹೆಂಗಿದ್ದಾರೆ ಅಂತ ನೀವೇ ನೋಡ್ರಿ.
ಅಣ್ಣ, ಈಗ ನಿಮ್ ಮಗಳಿಗೆ ಹುಡ್ಕಂತ ಪ್ರಯತ್ನ ಹಳ್ಳಿ ಜನ, ನಿಮ್ ಸ್ನೇಹಿತರು, ಬಂಧು ಬಳಗ ಎಲ್ಲ ಮಾಡ್ತಿದಾರೆ. ಆದಷ್ಟು ಬೇಗ ನಿಮ್ ಮಗಳು ಆ ಒಂದ್
ಅಂದ್ರೆ ಎಲ್ಲ ನಮ್ಮ ಬಂಧು ಬಳಗ ಅಂದ್ರೆ ಅಕ್ಕ ಪಕ್ಕ ಎಲ್ಲರೂ ನಮ್ಮ ಸುತ್ತಮುತ್ತ
ಎಲ್ಲ ಹಳ್ಳಿ ಜನ ಸಾಥ್
ಇಲ್ಲ
ಊರವರೆಲ್ಲ, ನಮ್ಮ
ಕೊಡ್ತಿದ್ದಾರೆ.
ಎಲ್ಲ
ಗ್ರಾಮದವರು ಎಲ್ಲ ಸುತ್ತಮುತ್ತ ಎಲ್ಲರೂ ಬಂದು ಯಾಕೈತಾರೆ ಅಂದ್ರೆ
ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಇದನ್ನ?
ಕೊಟ್ಟಿದ್ದೀವಿ ಸ್ವಾಮಿ.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅದೇ ಈ ತರ ಸೂರ್ಯ ಅದನ್ನು ಕರ್ಕೊಂಡು ಹೋಗ್ಯಾನೆ, ಇವನು ಮಿಸ್ಸಿಂಗ್ ಮಾಡ್ಯಾನೆ, ಇವನು ಬದುಕ್ಬೇಕಾದ್ರೆ ನನ್ನ ಮಗಳು ಏನಾದ್ಲು, ಎಲ್ಲಿ ಹೋದ್ಲು, ನಾವು ಇವತ್ತು ನೀರು ಬಿದ್ದೀವಿ ಅಂತ ಕಾಯ್ತಾ ಇದ್ದೀವಿ.
ಹಾ ಹಾ
ಇವನು ಅನ್ಯಾಯ ಮಾಡೋಣ ಮೋಸ ಮಾಡೋಣ ನನಗೆ ಗೊತ್ತಿಲ್ಲ. ನನ್ನ ಮಗಳು ಅವನು ಬಂದು ನಮ್ಮ ನ್ಯಾಯದಲ್ಲಿ ನನ್ನ ಮಗಳು ಸಿಕ್ಕ ತಕ್ಷಣ ಅವನು ನ್ಯಾಯ ಕೊಡಬೇಕು ಅಷ್ಟೇ.
ನಿಮ್ಮ ಹುಡುಗಿ ಏಜ್ ಎಷ್ಟು ಸರ್ ಈಗ?
ಈಗ ಇವ್ರು
ಈಗ 18 ಡಿಸೆಂಬರ್ಗೆ ತುಂಬುತ್ತೆ ಸರ್. 18 ಈ ಡಿಸೆಂಬರ್ಗೆ ತುಂಬುತ್ತೆ.
ಹಾ.
19ಕ್ಕೆ ಇನ್ನೂ ಬೀಳಲ್ಲ, ಡಿಸೆಂಬರ್ಗೆ 18 ತುಂಬುತ್ತೆ. 18 ವರ್ಷ
ನಿಂತ್ಕತೆ ಮಣ.
ಇನ್ನೂ ತುಂಬಿಲ್ಲ 18 ವರ್ಷಕ್ಕೆ.
ಈಗ ಅವರು ಹೊಸಮನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ತರ ಕಂಪ್ಲೇಂಟ್ ಕೊಟ್ಟಿಯಾರಂತೆ, ಸೂರ್ಯ ಅನ್ನೋ ವ್ಯಕ್ತಿ ನನ್ನ ಮಗಳನ್ನ ಕರ್ಕೊಂಡೋಗಿ ಈ ತರ ಚಾನಲ್ ಅಲ್ಲಿ ಈ ತರ ಇದಾಗಿದ್ದಾರೆ ಅಂತ ಹೇಳಿ ಹೊಸಮನೆ ಪೊಲೀಸ್
18? ನಿಮ್ಗೆ ಹೊಸಮನೆ ಬರುತ್ತಾ? ರೂನರಲ್ಲ.
ಹೊಸಮನೆ ಬರುತ್ತೆ.
ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೀವಿ. ನನ್ನ ಮಗಳ ಹಂಗೆಲ್ಲ ಹೋಯ್ತಿರ್ಲಿಲ್ಲ. ನನ್ನ ಮಗಳು ಯಾವುದೇ ಇದ್ರಲ್ಲಿ ಹೋದ್ರು ನಾನು ಬೇಕಾದ್ರೆ ನಾನು ನ್ಯಾಯ ಕೊಡ್ತೀನಿ. ನನ್ನ ಮಗಳ ಅಂತವಳಲ್ಲ. ಇವನು ಯಾಕೆ ಕರ್ಕೊಂಡು ಹೋಗ್ಬೇಕಾಯ್ತು? ಎಲ್ಲಾರು ಬೇಕಾದ್ರೆ ಓಡಾಕಿದ್ರು ನಾನು ಏನು ಕೇಳ್ತೀನಿ, ನನ್ನ ಮಗಳಿಗೆ ನ್ಯಾಯ ಬೇಕಷ್ಟೇ.
ಸುಮ್ಮನೆ ನಿಂತ್ಕೊ ಯಾಕೆ?
ನಾನು ಏನು ಕೇಳಲ್ಲ, ನನ್ನ ಮಗಳಿಗೆ ನ್ಯಾಯ ಬೇಕು.
ಇವರು ಹೊಸಮನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಸೂರ್ಯ ಅನ್ನೋ ವ್ಯಕ್ತಿ ಈ ತರ ಮನೆಯಿಂದ ಸ್ಕೂಟರ್ ಕರ್ಕೊಂಡೋಗಿ ಚಾನಲ್ ಹತ್ರ ಇಬ್ರು ನೀರಲ್ಲಿ ಬಿದ್ದಿದ್ದಾರೆ, ಈ ತರ ನನ್ ಮಗಳು ಗೋವಿಂದ ಇವರು ಆತರ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅದೇ ಅವನೇ ಕರ್ಕೊಂಡು ಹೋಯ್ತು ಅಂತ ಹೇಳ್ತಾ ಇದೀನಲ್ಲ.
ಈ ಕಂಪ್ಲೇಂಟ್ ಯಾವ ರೀತಿಯಾಗಿ ತಗೊಂಡಿದಾರೋ ಏನೋ ನಮಗಂತೂ ಗೊತ್ತಿಲ್ಲ, ಅದ್ರ ವಾಸ್ತವ ಏನಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಪೊಲೀಸ್ ಇಲಾಖೆಯವರು ಈ ಪ್ರಕರಣವನ್ನ ಗಂಭೀರವಾಗಿ ತಗೋಬೇಕು. ಯಾಕೆ ಅಂತಂದ್ರೆ ಸುಮಾರು ಒಂದು 18 ವರ್ಷದ ಹುಡುಗಿ ಈ ತರ ಯಾವನೋ ಒಬ್ಬ ಕರ್ಕೊಂಡು ಹೋಗ್ತಾನೆ, ಇನ್ನೊಂದೇನೋ ಅಲ್ಲಿ ಚಾನಲ್ ಹತ್ರ ಬೀಳಿಸ್ತಾನೆ, ತಳ್ತಾನೆ ಅಂತ ಅಂದ್ರೆ ಎತ್ತ ತಂದೆ ತಾಯಿಗಳು ಯಾವ ಒಂದು ಇದ್ರಲ್ಲಿ ಇರ್ತಾರೆ? ಆ ಹುಡುಗಿ ಸಾವಿಗೆ ಕಾರಣ ಏನು? ಇದು ಕೊಲೆನಾ ಮತ್ತೊಂದ ಏನು? ಆ ಹುಡುಗಿ ಅಂದ್ರೆ ಈಗ ಪ್ರೀತಿಸ್ತಾ ಇದ್ರು ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರೋ ಪ್ರಕಾರ ನೋಡಿದ್ರೆ ಆ ಹುಡುಗಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿತ್ತಾ, ಹೊಟ್ಟೆಲಿ ಏನಾದ್ರೂ ಇತ್ತಾ ಏನು, ಯಾವ ಒಂದು ಪೊಸಿಷನ್ ಅಲ್ಲಿ ಅವ್ರ ಮನಸ್ಥಿತಿ ಒಳಗಡೆ ಚಾನಲ್ಗೆ ಹಾರಿದ್ರು. ಮದ್ವೆಗಂತೂ ಎದುರ್ಕೊಂಡು ಇವರು ಚಾನಲ್ಗೆ ಹಾರಿರಲ್ಲ. ನಮ್ಮ ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರಾಗಿರ್ಬೋದು, ಇನ್ನು ಕೆಲವ್ರು ಹೇಳೋ ಪ್ರಕಾರ ಏನೋ ಹೆಚ್ಚು ಕಮ್ಮಿ ಆಗಿದೆ.
ನಾವು ಡ್ಯೂಟಿಗೆ ಹೋಗಿ ಬಂದ್ವಿ. ಡ್ಯೂಟಿಗೆ ಹೋಗಿ ಬಂದಮೇಲೆ ಅಲ್ಲಿರೋ ಊರು ಜನ ಎಲ್ಲ ನೋಡ್ಯಾರೆ. ಅವನು ಫಸ್ಟು ಕರ್ಕೊಂಡೋಗ್ಯಾನೆ. ಇವಳು ಅಂದರೆ ಹುಡುಗಿ ರಿಲೇಷನಲ್ಲಿ ನನಗೆ ತಂಗಿನೇ ಆಗಬೇಕು. ಹಾಗಾಗಿ ಇವನು ಕರ್ಕೊಂಡೋಗ್ಯಾನೆ. ಫಸ್ಟು ಕರ್ಕೊಂಡೋಗಿ ಇವನು ಅಲ್ಲೊಂದು ಮನೆ ಇದೆ ಚಾನಲ್ ಹತ್ರ, ಅಲ್ಲಿ ಬಿದ್ದಿರೋ ಸ್ಪಾಟಿಂದ ಒಂದು 1/4 ಕಿಲೋಮೀಟ್ರ್ ಹಿಂದೆ ಒಂದು ಮನೆ ಇದೆ.
ನಮ್ಮದೇ ಸಡ್ಡದು.
ಅವ್ರದ್ದು ಅಲ್ಲಿ ಒಂದು ಮನೆ ಇದೆ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮಾತಾಡ್ತಾ ಇದ್ರಂತೆ. ಅಲ್ಲಿಂದ ಏನಾಯ್ತೋ ಗೊತ್ತಿಲ್ಲ ನಮಗೆ.
ಸಡ್ ನಮ್ಮದೇ ಅಪ್ಪ.
ಅಲ್ಲಿ ಯಾರೋ ಒಬ್ಬರು ಎಮ್ಮೆ ಮೇಯಿಸ್ತಾ ಇರೋ ಹುಡುಗ ಬಂದು ಅಲ್ಲಿ ಯಾರೋ ನೋಡಿದ್ನಂತೆ. ಅವ್ರು ನೋಡಿದಾಗ ಹುಡುಗಿ ಮತ್ತು ಹುಡುಗ ಇಬ್ಬರು ಚಾನಲಿಗೆ ಹಾರಿದ್ದಾರೆ. ಏನಕ್ಕೆ ಅಂತ ಮ್ಯಾಟ್ರ್ ಗೊತ್ತಿಲ್ಲ. ಆವಾಗ ಮದುವೆ ಲೇಟ್ ಆಗುತ್ತೆ ಅಂತ ಆ ಹುಡುಗಿ ಎಲ್ಲಿ ಮೈಂಡು ಡೈವರ್ಟ್ ಮಾಡ್ತಾನೆ ಅಂದ್ಬಿಟ್ಟು ಏನೋ ಅವನು ತಗೊಂಡೋಗಿ ಆ ಥರ ಮಾಡಿದ್ನೋ ಇಲ್ಲ ಅಲ್ಲಿ ಏನೋ ಬೇರೆ ನಡೀತು ಅಂತ ಗೊತ್ತಿಲ್ಲ.
ಏಯ್ ಅಟ್ಟಿಗೆ.
ಸೂರ್ಯ ಅನ್ನೋರಿಗೆ ಚಾನಲ್ ಅಲ್ಲಿ ಈಜು ಹೊಡಿಯಕ್ ಬರಲ್ಲ ಅಂತ ಎಲ್ಲ ಹೇಳ್ತಾ ಇದಾರೆ. ಆದ್ರೆ ಆ ಹುಡುಗಿ ಮಾತ್ರ ಸತ್ತೋಗುತ್ತೆ. ಇವನಿಗೆ ಈಜು ಬರ್ದೇ ಇರೋನು ದಡ ಸೇರ್ತಾನೆ, ಅವನನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಈ ಹುಡುಗಿ ಯಾಕೆ ಮತ್ತೆ ಮೇಲ್ ಬರಲ್ಲ? ಕಾರಣ ಏನಿರ್ಬೋದು ಅನ್ನೋದು ಇಲ್ಲಿರೋಂತ ಜನಗಳ ಅಭಿಪ್ರಾಯ. ನಮ್ದು ಏನಿಲ್ಲ, ನಾವು ಇಲ್ಲಿ ಬಂದಾಗ ಕೆಲವು ವಿಚಾರಗಳು ಮಾಡಿದಾಗ ಅವರು ತಿಳಿಸಿದಂತ ಅಭಿಪ್ರಾಯನ ನಾವು ಅವ್ರು ಹೇಳ್ಕೊಳಕ್ಕಾಗದೇ ಇರೋದನ್ನ ನಾವು ಕೆಲವೊಂದು ಧೈರ್ಯವಾಗಿ ಪ್ರಶ್ನೆ ಮಾಡ್ತಾ ಇದೀವಿ. ಅಂದ್ರೆ ಪೊಲೀಸ್ ಇಲಾಖೆಗೆ ಇದು ತನಿಖೆಗೆ ಸಹಾಯ ಆಗ್ಲಿ, ಅನುಮಾನ ಇರೋದನ್ನ ಅವರು ಹುಡುಕ್ಬೇಕು, ಅದನ್ನ ಸಂಶೋಧನೆ ಮಾಡ್ಬೇಕು, ಪತ್ತೆ ಮಾಡ್ಬೇಕು.
ಮಾಡ್ಲೇಬೇಕದು.
ಹಾಗಾಗಿ ಇದನ್ನ ನಮ್ಮ ಒಂದು ಇದ್ರಲ್ಲಿ ಸ್ವಾತಿ ಒಂದು ದಲಿತ ಸಮುದಾಯದ ಹೆಣ್ಣುಮಗಳು, ಅವಳಿಗೆ ಅನ್ಯಾಯ ಆಗಿದೆ, ಆ ಸಾವಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಜೊತೆ ಅದೇ ಗ್ರಾಮದ ಏನ್ ಸರ್ ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಇವರು ಕೂಡ ಅವ್ರಿಗೆ ರಿಲೇಷನ್ ಆಗಬೇಕು.
ನಾಗರಾಜ್ ಅವರು.
ಮಾತಾಡಿ.
ಮತ್ತೆ
ಏನ್ ಸರ್ ಏನ್ ಹೇಳಿ?
ಏನಿಲ್ಲ, ಸಾವಿಗೆ ನ್ಯಾಯ ಸಿಗ್ಬೇಕು. ಸಿಗ್ಲಿಲ್ಲ ಅಂದ್ರೆ ನ್ಯಾಯ ನಾವೇ ತಗೊಂತೀವಿ. ಅವ್ನ ಹುಡುಗ ಬದುಕ್ ಬಂದು ಊರಿಗೆ ಬಂದ್ರೆ ಆಮೇಲೆ ನಾವು ನ್ಯಾಯ ತಗೊಳ್ಳೋದು ನಮಗೆ ಗೊತ್ತೈತೆ. ಅದ್ ನ್ಯಾಯಕ್ಕೆ ಎಲ್ಲಾರು ಕೊಡಿಸಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಾವು ತಗೊಳ್ಳೋದು ನಮಗೆ ಚೆನ್ನಾಗಿ ಗೊತ್ತೈತೆ.
ದಯವಿಟ್ಟು ನಾಗರಾಜ್ ಅವರೇ, ನಾವೊಂದು ಹೇಳೋದೇನು ಅಂತಂದ್ರೆ, ಈ ದೇಶದಲ್ಲಿ ದೇವರಿಗಿಂತ ಹೆಚ್ಚಾಗಿ ಕಾನೂನು ನಂಬ್ತಾರೆ.
ಅಲ್ಲ, ಅದೇ ಕಾನೂನೇ, ಕಾನೂನು ಪ್ರಕಾರನೇ.
ನೀವು ಕಾನೂನು ಅಲ್ಲ,
ಕಾನೂನನ್ನು ಎಲ್ಲರೂ ಪಾಲಿಸ್ಲೇಬೇಕು.
ಕಾನೂನು ಏನು ಮಾಡ್ಲಿಲ್ಲ ಅಂದಾಗ ಮುಂದಿನ ಕಾನೂನು ನಾವು ಮಾಡ್ಕೊಂತೀವಿ.
ಕಾನೂನು ಬಿಟ್ಟು ಅಲ್ಲ, ಕಾನೂನು ಮಾಡೇ ಮಾಡುತ್ತೆ.
ಮಾಡೇ ಮಾಡ್ತಾನೆ.
ಆದ್ರೆ ಅದಕ್ಕೆ ಬೇಕಾದ ದಾಖಲೆಗಳು, ಸಾಕ್ಷಿಗಳು ಅದನ್ನೆಲ್ಲ ಒದಗಿಸೋಂತ ಪ್ರಯತ್ನಗಳು ನೀವು ಮಾಡ್ರಿ.
ಅಷ್ಟೇ, ಸಾವಿಗೆ ನ್ಯಾಯ ಸಿಗ್ಬೇಕಷ್ಟೇ.
ನೀವು ಮಾಡ್ಬೇಕಾಗಿರೋ ಅಂತದ್ ಏನು ಇಲ್ಲ.
ಸಾವಿಗೆ ನ್ಯಾಯ ಸಿಗ್ಬೇಕು, ಆ
ಅಟ್ಲೀಸ್ಟ್
ಅದೇ ಅಷ್ಟೇ.
ತರ ಮಾಡ್ಬೇಕು.
ನಿಮ್ ಊರಲ್ಲಿ ಆ ಹುಡ್ಗ ಹುಡುಗಿ ಹೋಗಿರೋದು CC ಕ್ಯಾಮ್ರಾಗಳು ಇರುತ್ತೆ. ಆ ಬೈಕ್ ಯಾವ ತಗೊಂಡೋಗಿದಾನೆ, ಮತ್ತೆ ಯಾರೆಲ್ಲ ನೋಡಿದಾರೆ ಅಂತವ್ರೆಲ್ಲ ದಯವಿಟ್ಟು ಬಂದು ಧೈರ್ಯವಾಗಿ ಸಾಕ್ಷಿ ಹೇಳಿ ಆ ಏನ್ ಸ್ವಾತಿಯ ಸಾವಿಗೆ ನ್ಯಾಯ ಕೊಡ್ಸಿ ಅಷ್ಟೇ.
ಬಾಸು, ಅದು ನ್ಯಾಯ ಸಿಗಕ್ಕೆ 15 ಸಾವಿರ ಆಗತ್ತೆ, 15-20 ವರ್ಷ.